ನಮಸ್ತೆ, ನಾನು ನಿಮ್ಮ ಪ್ರೀತಿಯ ಮನೆ ಮಗಳು ಗಾನವಿ ಮಾಡುವ ನಮಸ್ಕಾರಗಳು. ಇಂದಿನ ಕ್ಯಾರೆಟ್ ಜ್ಯೂಸ್ ಅಥವಾ ಕ್ಯಾರೆಟ್ ಸೂಪ್ ಯಾವ ರೀತಿ ಮಾಡ್ಕೊಳೋದು ಅನ್ನೋದನ್ನು ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಒಂದು ವ್ಯಕ್ತಿಗೆ ಅರ್ಧ ಕೆಜಿ ಕ್ಯಾರೆಟ್ನ ಯೂಸ್ ಮಾಡಬೇಕು. ಅದರಲ್ಲಿ ಮತ್ತೆ ಒಂದು ಸ್ವಲ್ಪ ಕೊತ್ತಂಬರಿನೂ ಆ್ಯಡ್ ಮಾಡ್ಕೋಬೇಕು. ನೋಡಿ, ನಾನು ಚೆನ್ನಾಗಿ ತೊಳೆದು ಆಮೇಲೆ ಅದನ್ನು ಪಾತ್ರೆಗೆ ಹಾಕ್ತಾಯಿದ್ದೀನಿ. ಇದನ್ನು ಸೂಪ್ ಮಾಡಬೇಕಾದ್ರೆ ನಾವು ಸ್ಟೀಲ್ ಪಾತ್ರೆಯಲ್ಲಿ ಮಾಡಬೇಕು, ಇಲ್ಲ ಅಂದರೆ ಮಣ್ಣಿನ ಪಾತ್ರೆಯಲ್ಲಿ ಮಾಡಬೇಕು. ಅದು ಬಿಟ್ಟು ನಾವು ಸಿಲ್ವರ್ ಪಾತ್ರೆನ ಯೂಸ್ ಮಾಡಬಾರ್ದು ಸೂಪು ಮಾಡಬೇಕಾದ್ರೆ. ಅದರಿಂದ ನಾವು ಯೂಸ್ ಮಾಡಬೇಕಾಗತ್ತೆ. ನೋಡಿ, ನಾನು ಈಗ ಎಲ್ಲನೂ ವಾಶ್ ಮಾಡಿ ಅರ್ಧ ಕೆಜಿ ಕ್ಯಾರೆಟ್ನ ನಾನು ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಹಿಂಗೆ ನೀವು ಕೂಡ ಅರ್ಧ ಕೆಜಿ ಕ್ಯಾರೆಟ್ನ ಒಬ್ಬ ವ್ಯಕ್ತಿಗೆ ಯೂಸ್ ಮಾಡ್ಕೋಬೇಕಾಗತ್ತೆ. ಅಷ್ಟು ನಮ್ಮ ದೇಹಕ್ಕೆ ವಿಟಮಿನ್ಸು ಬೇಕಾಗುತ್ತೆ. ನೋಡಿ, 2 ಲೀಟ್ರ್ ನೀರು. ನೋಡಿ, ನಾನು 2 ಚಂಬು ನೀರು ಹಾಕ್ತಾಯಿದ್ದೀನಿ. 2 ಚಂಬು ನೀರು ಹಾಕ್ಕೋಬೇಕು. ಇದು ನೀವು ಕುಡಿಯೋದ್ರಿಂದ ತುಂಬಾ ಬೇಗ ವೆಯ್ಟ್ ಲಾಸ್ ಆಗುತ್ತೆ. ಮತ್ತು ಪಿಸಿಓಡಿ ಆಗಿರ್ಬೋದು, BP, sugar, thyroid problem ಕೂಡ ಸಾಲ್ವ್ ಆಗುತ್ತೆ. ನೀವು ಏನಂತ ನೋಡಿ, ಈಗ ನಾನು ಕೊತ್ತಂಬರಿ ಕಾಳನ್ನ ಆ್ಯಡ್ ಮಾಡ್ತಿದ್ದೀನಿ. ಧನಿಯಾ ಕಾಳು ಅದನ್ನು 4 ಟೇಬಲ್ ಸ್ಪೂನ್ನ ನಾನು ಹಾಕ್ತಾಯಿದ್ದೀನಿ. ಇದನ್ನು ನೀವು ಟ್ರೈ ಮಾಡಿ ನೋಡಿ, ಎಷ್ಟು ಬೇಗ ವೆಯ್ಟ್ ಲಾಸ್ ಆಗ್ತೀರ ಅಂತ ನಿಮಗೆ ಗೊತ್ತಾಗುತ್ತೆ. ನೋಡಿ, ಈಗ ಅಜ್ವಾನ ಅಂತಾರಲ್ಲ, ಅಜ್ವಾನ ಒಂದು ಅರ್ಧ ಸ್ಪೂನ್ ಹಾಕ್ತಾಯಿದ್ದೀನಿ. ಅದು ಅಜ್ವಾನ ಬಿಟ್ಟು ನೀವು 5 ಬೆಳ್ಳುಳ್ಳಿ, ಅಂದರೆ ಒಂದು ಉಂಡೆಯಲ್ಲಿ 5 ದಳ ಅಂತೀವಲ್ಲ, ಅದನ್ನ ಹಾಕ್ಕೋಬೋದು. ಇಲ್ಲಿದ್ರೆ ಅಜ್ವಾನ ಹಾಕ್ಬೋದು. ಮೆಣಸು 1 ಟೇಬಲ್ ಸ್ಪೂನ್ ಹಾಕ್ಕೋಬೇಕು. ನೀವು ಅಜ್ವಾನ ಇಲ್ಲಾಂದರೆ ಬೆಳ್ಳುಳ್ಳಿ ಯೂಸ್ ಮಾಡಬೇಕು. ಜೀರಿಗೆ 2 ಟೇಬಲ್ ಸ್ಪೂನು ಹಾಕ್ಕೋಬೇಕು. ಈಗ ನೀವು ಚೆನ್ನಾಗಿ ಅದನ್ನ ಮಿಕ್ಸ್ ಮಾಡಿಬಿಟ್ಟು ಸ್ಟವ್ ಆನ್ ಮಾಡಿ ಕೊತ್ತಂಬರಿ ಕೂಡ ಆ್ಯಡ್ ಮಾಡ್ಕೊತಿದ್ದೀನಿ ನೋಡಿ. ಹಂಗೆ ಅದಕ್ಕೆ 1 ಟೇಬಲ್ ಸ್ಪೂನು ಶುದ್ಧವಾದ ಕೊಬ್ಬರಿ ಎಣ್ಣೆನ ನೀವು ಆ್ಯಡ್ ಮಾಡ್ಕೋಬೇಕಾಗತ್ತೆ. ನೋಡಿ, ಚೆನ್ನಾಗಿ ಅದು ಕುದಿಬೇಕು. ಸ್ಟವ್ ಆನ್ ಮಾಡ್ತಾಯಿದ್ದೀನಿ. ಇದು ಎಷ್ಟು ಅಂದರೆ 45 ಮಿನಿಟ್ಸ್ಕಿಂತ ಹೆಚ್ಚಿಗೆ ಕುದಿಸಿದರೆ ಅದು 1 ಲೀಟ್ರ್ ಆಗುತ್ತೆ. ಕರೆಕ್ಟು ಒಂದು 45 ಮಿನಿಟ್ಸ್ ಕುದಿಸಿದ್ರೆ ಬೇಗನೆ ಅದು ಆಗುತ್ತೆ. ನೀವು ಬೆಳಿಗ್ಗೆನೇ ಅದನ್ನು ಇಟ್ಬಿಟ್ಟು ನಿಮ್ಮ ಕೆಲಸ ಮಾಡ್ಕೊತ ಹೋಗ್ಬೋದು. 1 ಲೀಟ್ರ್ ನೀರು ಹಾಕಬೇಕದು. ನೋಡಿ, ಈಗ ಚೆನ್ನಾಗಿ ಕುದೀತಾ ಇದೆ. ನೋಡಿ, ಎಷ್ಟು ಚೆನ್ನಾಗಿ ಕುದಿಬೇಕು. ಮತ್ತು ಇದನ್ನು ಕುಡಿಯೋದ್ರಿಂದ ಮೋಷನ್ ಕೂಡ ಚೆನ್ನಾಗಾಗುತ್ತೆ. ನಿಮಗೇನು ಸಮಸ್ಯೆ ಇದ್ದರೂ ಕೂಡ ಸಾಲ್ವ್ ಆಗುತ್ತೆ. ನಾವು ಯಾವಾಗ ನಮಗೆ ಚೆನ್ನಾಗಿ ಇವಾಗ ಒಂದು ಸತಿ, ಎರಡು ಸತಿ, 3 ಸತಿ ಲೂಸ್ ಮೋಷನ್ ಆತಂದರೆ ಹೆದರಬೇಡಿ. ಅದು ನಮ್ಮ ಬಾಡಿನ ಏನು ನಮ್ಮದು ಏನಿದೆ ಅದನ್ನೆಲ್ಲನೂ ಕೊಲೆಸ್ಟ್ರಾಲ್ ರೆಡ್ಯೂಸ್ ಮಾಡುತ್ತೆ. ಯೂರಿನ್ ಮೂಲಕ ಆಗಿರ್ಬೋದು, ಸ್ವೆಟ್ ಮೂಲಕ ಆಗಿರ್ಬೋದು, ಮತ್ತು ಮೋಷನ್ ಮೂಲಕವಾಗಿರಬಹುದು, ನಿಮಗೆ ಇದು ಕ್ಲಿಯರ್ ಮಾಡುತ್ತೆ. ನೋಡಿ, ನಾನು 1 ಲೀಟ್ರ್ ಆಗೋವರೆಗೂ ನಾನು ಕಾಯಿಸ್ಕೊಂಡಿದ್ದೀನಿ. ಅದನ್ನು ನೋಡಿ, ಕ್ಯಾರೆಟೆಲ್ಲ ಸೋಸ್ಕೊಂಡಿದ್ದೀನಿ ಕ್ಯಾರೆಟನ್ನು. ಅದಕ್ಕೆ 1 ಲೀಟ್ರ್ ಇದು 1 ಲೀಟ್ರಿಗೆ ಒಂದು ನಿಂಬೆಹಣ್ಣು ಆ್ಯಡ್ ಮಾಡ್ತಾಯಿದ್ದೀನಿ ನೋಡಿ ಸೈಡ್. ಈಗ ನಾನು ಮಧ್ಯಾಹ್ನ ತೋರಿಸ್ತಾಯಿದ್ದೀನಿ. ಅದು ಇದು ಕಬ್ಬಿನ ಹಾಲು ನೋಡಿ, ಪಾರ್ಸಲ್ ತಂದಿದ್ದೆ, ಅದನ್ನು ಹಾಕ್ಕೊಂಡಿದ್ದೀನಿ ನಾನು. ಮತ್ತು ನಿಮಗೆ ಕಬ್ಬಿನ ಹಾಲು ಕುಡಿಯೋದು ತೋರಿಸಿದ್ದಿಲ್ಲ, ಅದಕ್ಕೋಸ್ಕರನೇ ಕಬ್ಬಿನ ಹಾಲು ಕಂಪಲ್ಸರಿ ನೀವು ಮಧ್ಯಾಹ್ನ 1 ಗಂಟೆಯಿಂದ 2 ಗಂಟೆ ಒಳಗೆ ನೀವು ಕುಡಿಬೇಕು. ಅದನ್ನು ಒಂದು ನಿಂಬೆಹಣ್ಣ ನೀವು ಆ್ಯಡ್ ಮಾಡ್ಕೋಬೇಕಾಗತ್ತೆ. ಒಂದು ಚಂಬು ಕರೆಕ್ಟ್ ಬಂದಿದೆ ನೋಡಿ, 4 ಇದು ಗ್ಲಾಸ್ ಅಂದರೆ ಒಂದು ಚಂಬು ಕರೆಕ್ಟ್ 1 ಲೀಟ್ರ್ ಆಗಿದೆ. ಅದನ್ನು ನೀವು ಸ್ವಲ್ಪ ಸ್ವಲ್ಪನೇ ನಿಧಾನವಾಗಿ ಕುಡಿಬೇಕು. ಅರ್ಜೆಂಟಾಗಿ ಅದೇನೋ ಸುಡ್ತಾ ಇರಲ್ಲ, ಏನಿರಲ್ಲ, ಬೇಗ ಬೇಗ. ಮತ್ತು ನೀವು ಅಲ್ಲಿನೇ ತಗೊಂಡು ಕುಡಿಬಾರ್ದು. ಅಲ್ಲಿನೇ ತಗೊಂಡು ಕುಡಿದ್ರೂ ಕೂಡ ನೀವು ಕುತ್ಕೊಂಡು ಕುಡಿಬೇಕು, ನಿಂತ್ಕೊಂಡು ಯಾವುದೇ ಕಾರಣಕ್ಕೂ ಕುಡಿಬಾರ್ದು. ಎದಕ್ಕಂದರೆ ಅದು ಚೆನ್ನಾಗಿ ನಿಧಾನಕ್ಕೆ ನಿಮ್ಮ ಹೊಟ್ಟೆ ಒಳಗೆ ಸೇರಬೇಕು. ಹಂಗಾಗಿ ನೀವು ಏನೇ ತಗೊಳ್ಳಿ, ಕುತ್ಕೊಂಡು ಕುಡಿಬೇಕಾಗತ್ತೆ, ನಿಂತ್ಕೊಂಡು ಕುಡಿಬೇಡಿ. ಹಂಗಾದರೆ ನಿಮಗೆ ಬೆನಿಫಿಟ್ಟು ಬೇಗನೆ ಸಿಗುತ್ತೆ. ನೋಡಿ, ಒಂದು ಸ್ವಲ್ಪನೇ ಸ್ವಲ್ಪನೇ ಕುಡಿಬೇಕು. ಹಂಗೆ ನಾನು ನಿಮಗೆ ಎಷ್ಟು, ನೀವು ಎಷ್ಟು 6 ಗ್ಲಾಸ್ ಕುಡಿತೀರಾ ಕುಡೀರಿ. ನಿಮಗೆ ಎಷ್ಟು ಹೊಟ್ಟೆ ಹಿಡಿಸುತ್ತೋ ಅಷ್ಟು ನೀವು ಕಬ್ಬಿನ ಹಾಲು ಕುಡಿಬೋದು. ಅದು ಲಿಮಿಟೇಷನ್ ಇಲ್ಲ ಕಬ್ಬಿನ ಹಾಲಿಗೆ. ಹಂಗೆ ನೀವು ಕುಡಿಬೇಕು. ನನಗೆ 4 ಗ್ಲಾಸ್ ಆದರೆ ಸಾಕಾಗಿತ್ತು, ಹೊಟ್ಟೆ ತುಂಬಿತ್ತು ನನಗೆ. ಅದಕ್ಕೆ ನಾನು 4 ಗ್ಲಾಸ್ನೇ ಕುಡಿತಾಯಿದ್ದೀನಿ. 4 ಗ್ಲಾಸ್ ಅಂದರೆ ಅದು ಪ್ಲಾಸ್ಟಿಕ್ ಗ್ಲಾಸ್ ಕೊಡ್ತಾರಲ್ಲ ಅವರು, ಅದಕ್ಕೆ ಅದು ಒಂದು ಚಂಬು 1 ಲೀಟ್ರ್ ಆಗುತ್ತೆ. ಬೆಳಿಗ್ಗೆ 1 ಲೀಟ್ರ್ ಸೂಪು, ಮಧ್ಯಾಹ್ನ 1 ಲೀಟ್ರು ಕಬ್ಬಿನ ಹಾಲು, ಕಬ್ಬಿನ ಜ್ಯೂಸು ಕುಡಿತಿದ್ದೀನಿ. ನಿಜವಾಗ್ಲೂ ಹೇಳಬೇಕಂದ್ರೆ ಎಷ್ಟು ಬೇಗ ವೆಯ್ಟ್ ಲಾಸ್ ಆಗುತ್ತಂದರೆ ಹೇಳೋಕ್ಕೆ ಸಾಧ್ಯ ಇಲ್ಲ. 100ಕ್ಕೆ 200% ನೀವು ಬೇಗನೆ ವೆಯ್ಟ್ ಲಾಸ್ ಆಗ್ತೀರ. ಆದರೆ ನೀವು ಒಂದು 32 ಡೇಸು ನೀವು ಕಂಪಲ್ಸರಿ ನಿಮ್ಮ ಬಾಯಿಗೆ ಏನಾದ್ರು ತಿನ್ನಬೇಕು ಅನ್ನೋದನ್ನು ಬೀಗ ಹಾಕ್ಕೊಂಡಿದ್ರೆ ಮಾತ್ರ ನೀವು ಸಾಧ್ಯವಾಗುತ್ತೆ ನೀವು ವೆಯ್ಟ್ ಲಾಸ್ ಆಗೋದು. ಇಲ್ಲಪ್ಪ ನಾನು ತಿಂತೀನಿ, ನಾನು ಹಂಗೆ ಅಂತಂದರೆ ನಿಮ್ಮ ಪ್ರಾಬ್ಲಮ್ಸು ಸಾಲ್ವ್ ಆಗೋಕ್ಕೆ ಚಾನ್ಸೇ ಇಲ್ಲ. ಯಾಕಂದರೆ ಒಂದು ಸಮಸ್ಯೆ ಅಲ್ಲ, ಕೈ ನೋವು, ಮೊಣ್ಕಾಲು ನೋವು, ಸೊಂಟ ನೋವು, ಎಷ್ಟೇ ವಯಸ್ಸಾದರೂ ಕೂಡ ನೀವು ಇದನ್ನು ಮಾಡಿದರೂ ಕೂಡ ನಿಮ್ಮ ಎಷ್ಟೇ ಥೈರಾಯ್ಡ್ ಪ್ರಾಬ್ಲಮ್ ಆಗಿರ್ಬೋದು, ಎಲ್ಲನೂ ಸಾಲ್ವ್ ಆಗುತ್ತೆ. ಭಾಳನೇ ಬೆನಿಫಿಟ್ ಇದೆ. ನಾನು ಬೇರೆಯವ್ರು ಮಾಡಿರೋದು ನೋಡಿನೇ ನಾನು ಟ್ರೈ ಮಾಡ್ತಾಯಿರೋದು. ನೋಡಿ, ನಾನು ಎಷ್ಟು, ನೋಡಿ, ನಾನು 3 ದಿನ ಆಗಿದೆ, ಎಷ್ಟು ವೆಯ್ಟ್ ಲಾಸ್ ಆಗಿನಂದ್ರೆ ಆಗಿದ್ದೀನಿ. ನೋಡಿ, ನಾನು 3 ದಿನದಿಂದ ನಾವು ಊಟನೇ ಇಲ್ಲ. ನಾನು ಏನು ಮಾಡ್ತಾಯಿದ್ದೀನಿ, ಸೂಪು, ಆಮೇಲೆ ಕಬ್ಬಿನ ಹಾಲು, ನೈಟು ಪಪ್ಪಾಯ ತಿಂತಾಯಿದ್ದೀನಿ. ಹಂಗಾಗಿ ವೆಯ್ಟ್ ಲಾಸು ಬೇಗನೆ ಆಗಿದ್ದೀನಿ. ಹಂಗಾಗಿ ನೀವು ಕೂಡ ಟ್ರೈ ಮಾಡಿ. 32 ಡೇಸ್ ಏನಾದರೂ ಕಷ್ಟಪಟ್ಟಿದ್ದೇ ಆದರೆ ನಿಮ್ಮ ಪ್ರತಿಫಲ ನಿಜವಾಗ್ಲೂ ಸಿಕ್ಕೇ ಸಿಗುತ್ತೆ. ನೀವು ಟ್ರೈ ಮಾಡಿ ನೋಡಿ, ನಿಮಗೆ ಗೊತ್ತಾಗುತ್ತೆ. ನೋಡಿ, ಎಷ್ಟು ಯೋಗಾಸನ ಮಾಡಿದರೂ ನಾವು ಏನೇ ರೊಟ್ಟಿ ಚಪಾತಿ ತಿಂತೀವಂದರೂ ಕೂಡ 1 ಇಯರ್ ಬೇಕಾಗುತ್ತೆ ನಮ್ಮ ವೆಯ್ಟ್ ಲಾಸ್ ಮಾಡ್ಕೊಳಕ್ಕೆ. 1 ಇಯರ್ ಕಂಪಲ್ಸರಿ ಬೇಕೇ ಬೇಕು. ಹಂಗಾದ್ಮೇಲೆ ಮಿನಿಮಮ್ ಅಂದರೆ ಮ್ಯಾಕ್ಸಿಮಮ್ ಮಿನಿಮಮ್ ಅಂದರೂ ಕೂಡ ನಾವು 6 ಮಂತ್ ಬೇಕೇ ಬೇಕಾಗುತ್ತೆ. ಆದರೆ ಈ ಜ್ಯೂಸ್ ಕುಡಿಯೋದ್ರಿಂದ ನಾವು 32 ಡೇಸ್ ಏನಾದರೂ ಇದು ಟ್ರೈ ಮಾಡಿದರೆ ಬೇಗನೆ ನಾವು ವೆಯ್ಟ್ ಲಾಸು ಆಗ್ತೀವಿ, ಅದಕ್ಕೆ ಸಂಶಯನೇ ಬೇಡ. ಆದರೆ ನೀವು ಏನೇ ಈ ಯಾವುದನ್ನು ತಿಂದೇ ಇದನ್ನೇ ಕುಡ್ಕೊತ ಈಗ ನಾ ಏನು ಮಾಡ್ತಿದ್ದೀನಿ ಅದನ್ನೇ ಮಾಡ್ಕೊತ ಮಾಡಿದರೆ ಮಾತ್ರ ನೀವು ನೋಡಿ. ಈಗ ನೈಟ್ ಪಪ್ಪಾಯ ಹಣ್ಣು ಕಟ್ ಮಾಡ್ತಿದ್ದೀವಿ. ಆ ಪಪ್ಪಾಯ ಹಣ್ಣು ನಾನು ತಿಂತೀನಿ. ಅದು ಆಯಿತು. ನಿಮಗೆ ಪಪ್ಪಾಯ ಹಣ್ಣು ಆದರೂ ಕೂಡ ನಿಮಗೆ ಎಷ್ಟು ಹೊಟ್ಟೆ ತುಂಬಿಸುತ್ತೋ, ಒಂದಾದರೆ ಒಂದು, ಎರಡಾದರೆ ಎರಡು, ನಿಮಗೆ ಎಷ್ಟು ತಿನ್ಬೇಕು ಅನಿಸುತ್ತೋ ಅಷ್ಟು ತಿನ್ನಬಹುದು. ಇದಕ್ಕೂ ಲಿಮಿಟೇಷನ್ ಇಲ್ಲ. ನಿಮಗೆ ಎಷ್ಟು ಹೊಟ್ಟೆ ತುಂಬುವಷ್ಟು ನೀವು ಪಪ್ಪಾಯ ಹಣ್ಣನ್ನು ತಿನ್ಬೋದು. ನಾನು ಎರಡು ತೊಗೊಂಡಿದ್ದೀನಿ. ಅದು ಫುಲ್ ಮೆತ್ತಗಾಗಿದೆ. ನಾನು ಫಸ್ಟಿಗೆ ಜಾಸ್ತಿ ತಂದಿಟ್ಕೊಂಡಿದ್ದೆ, ಅದು ಫುಲ್ ಹಣ್ಣಾಗಿರೋದ್ರಿಂದ ನಾನು ಇನ್ನೊಂದು ತೊಗೊಂಡಿದ್ದೆ. ಫಸ್ಟನೇ ದಿನ ಮಾಡಬೇಕಾದ್ರೆ 3 ತಿಂದಿದ್ದೆ. ಆದರೆ ನೆಕ್ಸ್ಟ್ ನನಗೆ ಆಗಲಿಲ್ಲ ತಿನ್ನೋಕ್ಕೆ. 1.5 ಒಂದು ತಿಂತೀನಿ. ಅಷ್ಟು ತಿಂದು ನನ್ನ ವೆಯ್ಟ್ ಲಾಸು ತುಂಬಾ ಬೇಗ ಆಗಿದೆ. ನೋಡಿ, ಇದೇ ನನ್ನ ರಾತ್ರಿಯ ಊಟ. ನೋಡಿ, ಟ್ರೈ ಮಾಡಿ ನೋಡಿ. ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಾಮೆಂಟ್ಸ್ ಮಾಡಿ. ನಿಜವಾಗ್ಲೂ 100ಕ್ಕೆ 200% ನಿಮ್ಮ ವೆಯ್ಟ್ ಲಾಸ್ ಆಗುತ್ತೆ. ಮತ್ತು ಥೈರಾಯ್ಡ್ ಪ್ರಾಬ್ಲಮ್ ಆಗಿರ್ಬೋದು, BP sugar ಆಗಿರ್ಬೋದು, ಕಂಟ್ರೋಲ್ ಆಗುತ್ತೆ. ನೀವು ಟ್ರೈ ಮಾಡಲೇಬೇಕು. ಯಾಕಂದರೆ ನೀವು ಆಪ್ರೇಷನ್ ಆಗಿದ್ದವರು ಅವ್ರೇನು ಬೆನ್ನೋವು ಕೈ ನೋವು ಏನಂತಿದ್ದೀರೋ ಅದೆಲ್ಲ ಸಾಲ್ವ್ ಆಗಿಬಿಡುತ್ತೆ. ಒಂದು ಮಂತ್ ನೀವು ಕಷ್ಟಪಟ್ಟಿರ, ನಿಮಗೆ ಬಾಯಿಗೆ ಬೀಗ ಹಾಕ್ಕೊಂಡಿರ ಅಂದಮೇಲೆ ನೀವು ವೆಯ್ಟ್ ಲಾಸು ಕಂಪಲ್ಸರಿ ಆಗೇ ಆಗುತ್ತೆ. ನೋಡಿ, ಟ್ರೈ ಮಾಡಿ ನೋಡಿ. ನೋಡಿ, ನಂದು ಈಗ ಊಟ ಮುಗೀತು. ಇದನ್ನು ಯಾವಾಗ ತಿನ್ನಬೇಕಪ್ಪ ನೀವು ಅಂದರೆ ನೈಟು 6 ಗಂಟೆಯಿಂದ ಹಿಡಿದು 8 ಗಂಟೆ ಒಳಗೆ ತಿನ್ನಬೇಕು.